ಹಲೋ ಹಾಯ್ ಫ್ರೆಂಡ್ಸ್, ನೋಡಿ ನಾನು ಇವತ್ತು ಹೋಗ್ತಿರೋದು ನಮ್ಮ ಗುತ್ತಿಗಾರಿನ ಹೃದಯ ಭಾಗ, ಅಂದರೆ ರಾಘವೇಂದ್ರ ಬೇಕರಿಯ ಪಕ್ಕ ರಾಘವೇಂದ್ರ ಕಾಂಪ್ಲೆಕ್ಸ್ನಲ್ಲಿರುವ ಪ್ರಕೃತಿ ಸ್ಟೇಷನರಿ ಫ್ಯಾನ್ಸಿ ಸ್ಪೋರ್ಟ್ಸ್ ಐಟಂ ಎಲ್ಲ ಐಟಮ್ಗಳನ್ನು ಒಳಗೊಂಡಂತಹ ಒಂದು ಶಾಪಿಗೆ ಹೋಗ್ತಾ ಇದ್ದೇನೆ. ಇದು ಗುತ್ತಿಗಾರಲ್ಲಿ ಹೋಲ್ಸೇಲ್ ಮತ್ತು ರಕಮ್ ಐಟಮಲ್ಲಿ ಸಿಕ್ಕುವಂಥ ಒಂದು ಶಾಪ್ ಆಗಿದೆ. ನೋಡಿ, ಪ್ರಕೃತಿ ಸ್ಟೇಷನರಿ ಬುಕ್ ಮಾರ್ಟ್, ಫ್ಯಾನ್ಸಿ ಉಂಟು, ಸ್ಪೋರ್ಟ್ಸ್ ಐಟಮ್ ಇದೆ, ಸ್ಟೇಷನರಿ ಐಟಮ್ ಇದೆ, toys ಇದೆ, ಟೈಲರಿಂಗ್ ಐಟಮ್ಸ್ ಇದೆ. ಇನ್ನು ಮಕ್ಕಳಿಗೆ ಬೇಕಾದಂಥ ಅಂದರೆ ಪುಸ್ತಕ ಬರೆಯುವಂಥ ಚೇರುಗಳು, ಇನ್ನು ತುಂಬ ತುಂಬ ವಿಷಯಗಳು, ಅಂದರೆ ತುಂಬ ಐಟಮ್ಗಳು ಒಂದೇ ಅಂಗಡಿಯಲ್ಲಿ. ಇದು ನಮ್ಮ ಗುತ್ತಿಗಾರಲ್ಲಿ ಸಿಕ್ಕುವಂತಹ ಒಂದು ಅಂಗಡಿಯಾಗಿದೆ. ಇಲ್ಲಿ ಎಲ್ಲ ಐಟಮ್ಗಳು ಸಿಗ್ತದೆ. ನೀವು ಒಮ್ಮೆ ಭೇಟಿ ಕೊಟ್ಟರೆ ನಿಮಗೆ ಇಲ್ಲಿ ಏನು ಸಿಗ್ತದೆ ಏನು ಸಿಗುವುದಿಲ್ಲ ಅಂತ ಹೇಳುವಂಥದ್ದಿಲ್ಲ. ನೋಡಿ, ಮಕ್ಕಳ ಸೈಕಲ್ಗಳು, ದೊಡ್ಡ ಸೈಕಲ್ ಆಗಲಿ ಸಣ್ಣ ಸೈಕಲ್ ಆಗಲಿ, ಮಕ್ಕಳಿಗೆ ಆಟ ಆಡುವಂತಹ ಚಿಕ್ಕ ಮಕ್ಕಳಿಗೆ ಬೇಕಾದಂಥ ಸೈಕಲ್ಗಳನ್ನು ಈ ಶಾಪಲ್ಲಿದೆ. ಹಾಗೆ ನೋಡಿ, ಪೆನ್ನುಗಳು, ಪೆನ್ನು, ಪೆನ್ಸಿಲ್, ರಬ್ಬರು ನಿಮಗೆ ಸಾಮಾನ್ಯ ಇಲ್ಲಿ ಹತ್ತಿರದಲ್ಲಿ ಎಲ್ಲಿ ಸಿಗಲಿಕ್ಕಿಲ್ಲ, ಅದು ಕಡಿಮೆ ರೇಟಲ್ಲಿ. ನೋಡಿ, ವಿವಿಧ ವಿವಿಧ ಸ್ಟೈಲಲ್ಲಿ ಮಕ್ಕಳಿಗೆ ಬೇಕಾದಂತಹ ಬೇರೆ ಬೇರೆ ರೀತಿಯ ಈ ಪೆನ್ಸಿಲ್ ಆಗಲಿ ರಬ್ಬರ್ ಆಗಲಿ ಬೇರೆ ಬೇರೆ ಕಂಪನಿಯಲ್ಲಿ. ಅದು ಇನ್ನೊಂದು ವಿಚಾರ ಏನಂತ ಹೇಳಿದರೆ, ಇಲ್ಲಿ ಸಿಗುವುದು ನಿಮಗೆ ಹೋಲ್ಸೇಲಲ್ಲಿ ಕೊಡ್ತಾರೆ. ಒಂದು ಬಾಕ್ಸ್ ನೀವು ಪರ್ಚೇಸ್ ಮಾಡಿದರೆ, ಅಂದರೆ ಒಂದು ಪೆನ್ಸಿಲ್ ಒಂದು 10 ಒಂದು ಪೆನ್ಸಿಲ್ ಇರುವಂಥ ಒಂದು ಪ್ಯಾಕೆಟನ್ನು ನೀವು ಪರ್ಚೇಸ್ ಮಾಡಿದರೆ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಅವರು ಕೊಡ್ತಾರೆ. ಅದು ಬೇರೆ ಬೇರೆ ಕಂಪನಿ, ಯಾವ ಕಂಪನಿ ಬೇಕು ಆ ಕಂಪನಿ ಐಟಮ್ಗಳು. ಮತ್ತು ಇನ್ನು ನೋಡಿ, ನೈಲ್ ಪಾಲಿಷ್ಗಳು, ಬೇರೆ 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 ಕಂಪನಿ ನೈಲ್ ಪಾಲಿಷ್ಗಳು ನಿಮಗೆ ಚೀಪ್ ರೇಟಲ್ಲಿ ಆಗಲಿ ಕಾಸ್ಟ್ಲಿ ರೇಟಲ್ಲಿ ಆಗಲಿ ಒಳ್ಳೆ ಕಂಪನಿಯ ನೈಲ್ ಪಾಲಿಷ್ಗಳು, ಕಿವಿಯೋಲೆಗಳು ನೋಡಿ ತುಂಬ ತುಂಬ ಕಡಿಮೆ ರೇಟಲ್ಲಿ, ಅಂದರೆ ಪ್ರಿಂಟೆಡ್ ರೇಟಿಂದ ಕಡಿಮೆ ರೇಟಲ್ಲಿ ಇಲ್ಲಿ ಕೊಡ್ತಾ ಇದ್ದಾರೆ. ಅದೇ ರೀತಿ ನೋಡಿ, ಇಲ್ಲಿ ನೋಡಿ ತೋರಿಸ್ತಾ ಇದ್ದೇನೆ. ನೋಡಿ, ಇದು ಮಕ್ಕಳ ಚೇರ್, ಬರೆಯುವಂಥ ಚೇರ್, ಮೇಲೆ ಕೂತು ಬರೆಯುವಂಥ ಸ್ಟ್ಯಾಂಡ್ ಇರುವಂಥ ಚೇರ್ಗಳು. ಮತ್ತು ಇನ್ನು ಗಿಫ್ಟ್ ಐಟಮ್ಗಳು ನೋಡಿ, ಅಂಥವ್ರ ಇದ್ರೆ ಒಂದು ಗಿಫ್ಟ್ ಕೊಡುವಂಥದ್ದು ಗಿಫ್ಟ್ ಐಟಮ್ಗಳು ಬೇಕಾದಷ್ಟು ಇದೆ. ನಿಮಗೆ ಬೇಕಾದ ಬೇಕಾದ ವೆರೈಟಿಯಲ್ಲಿ ಗಿಫ್ಟ್ ಐಟಮ್ಗಳು, ಮಕ್ಕಳು ಆಡುವಂತಹ ಬಾಲ್ಗಳು, ಶಟ್ಲ್ ಬ್ಯಾಟ್ಗಳು, ಮತ್ತು ಇನ್ನು ಡಾಲ್ಗಳು, ಸ್ಪೆಷಲಾಗಿ ಡಾಲ್ಗಳು. ಯಾವುದೇ ಒಂದು ಬರ್ತ್ಡೇಗ, ಮದುವೆಗ, ಮನೆಯ ಮಕ್ಕಳಿಗೆ ಗಿಫ್ಟ್ ಕೊಡಬೇಕು ಅಂತಿದ್ದರೆ ಡಾಲ್ಗಳಿದೆ. ಅದೇ ರೀತಿ ಸ್ಪೋರ್ಟ್ಸ್ ಐಟಮ್ಗಳು, ವಾಲಿಬಾಲ್ ಉಂಟು ಇರ್ಬೋದು, ಅಥವಾ ನಿಮಗೆ ಕ್ರಿಕೆಟ್ ಬೇರೆ ಬೇರೆ ಕಂಪನಿಯ ಬ್ಯಾಟ್ಗಳು, ಕ್ರಿಕೆಟ್ ಬ್ಯಾಟ್ಗಳು ನೋಡಿ, ಇದು ಮಕ್ಕಳ ಟಾಯ್ಸ್ಗಳು ನೋಡಿ, ಇದು ಬ್ಯಾಟ್, ಕ್ರಿಕೆಟ್ ಬ್ಯಾಟ್ಗಳು ಬೇರೆ ಬೇರೆ ಕಂಪೆನಿಯಲ್ಲಿ ಪ್ರೊಡಕ್ಷನ್ ಆಗಿ ನಿಮಗೆ ಬೇರೆ ಕಡೆ ಸಿಗುವುದಕ್ಕಿಂತ ಅತಿ ಕಡಿಮೆ ರೇಟಲ್ಲಿ ಇಲ್ಲಿ ಕೊಡುವಂಥ ಒಂದು ಕೊಡ್ತಾ ಇದ್ದಾರೆ. ಇದು ನಮಗೆ ಸಿಕ್ಕಂತಹ ಅವಕಾಶ ಅಂತ ನಾವು ಹೇಳ್ಕೊಳ್ಬೋದು ಅಲ್ಲ. ನೋಡಿ, ಇದು ವಾಲಿಬಾಲ್ಗಳು, ಬೇರೆ ಬೇರೆ ಕಂಪನಿಯ ವಾಲಿಬಾಲ್ಗಳು ಇಲ್ಲಿ ಲಭ್ಯ ಉಂಟು. ಇದು ನಮ್ಮ ಗುತ್ತಿಗಾರಲ್ಲಿ ಸಿಕ್ಕುವಂಥದ್ದು. ನೋಡಿ, ಇದು ಡಾಲ್ಗಳು, ಬೇರೆ ಬೇರೆ ಟೈಪಲ್ಲಿ ಡಾಲ್ಗಳು ಇಲ್ಲಿ ಇದೆ. ಅದ್ಭುತ ಒಂಥರ. ನೋಡಿ, ಇನ್ನು ಬೇರೆ ಬೇರೆ ಕೂಲಿಂಗ್ ಗ್ಲಾಸ್ಗಳು ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ, ಅಥವಾ ನಿಮಗೆ ಇನ್ನು ಬೇರೆ ಬೇರೆ ಎಂಥ ಕೆಲಸ ಮಾಡುವಾಗ ಕೂಲಿಂಗ್ ಗ್ಲಾಸ್ ಆಗಲಿ. ನೋಡಿ, ನೆಕ್ಲೆಸ್ಗಳು, ನಮಗೇನಾದರೂ ಫಂಕ್ಷನಿಗೆ ಹೋಗಲಿಕ್ಕೆ ನೆಕ್ಲೆಸ್ಗಳು ಬೇಕು, ಅಥವಾ ಡ್ಯಾನ್ಸ್ಗಳಿಗೆ ಬೇಕಾದಂತಹ ಏನು ಐಟಮ್ಗಳು, ಬೆಂಡೋಳುಗಳು, ಕಿವಿಗಳಿಗೆ ಬೇಕಾದಂತಹ ಕಿವಿ ಬೆಂಡುಗಳು, ಅಥವಾ ಇನ್ನು ಫೋಟೋಗಳು ನೋಡಿ, ನಾವು ಇದು ಗುತ್ತಿಗಾರಲ್ಲಿ ನಮಗೆ ಸಿಗ್ತದೆ. ಈ ಫೋಟೋ ಬೇಕು ಅಂತಿದ್ರೆ ನಾವು ಎಲ್ಲಿಯಾದರೂ ದೂರ ಹೋಗಬೇಕಿತ್ತು. ಆದರೆ ಈಗ ನಮಗೆ ಗುತ್ತಿಗಾರಲ್ಲಿ ಸಿಕ್ಕುವಂಥದ್ದು ದೇವರ ಫೋಟೋಗಳು. ಮತ್ತು ಇನ್ನು ನೋಡಿ, ಇನ್ನು ಬೇರೆ ಏನಾದರೂ ಎಲೆಕ್ಟ್ರಿಕ್ ಅಂತ ಹೇಳಿದರೆ ಗಿಫ್ಟ್ಗಳು, ಎಲೆಕ್ಟ್ರಿಕ್ ಐಟಮ್ಗಳು ಆಗಿರ್ಬೋದು, ಅಥವಾ ಇನ್ನು ಬೇರೆ ಬೇರೆ ರೀತಿಯ ಎಲ್ಲ. ಇನ್ನು ನೋಡಿ, ಗೋಡೆಗೆ ಹಾಕುವಂತಹ ಒಂದು ಏನು ಬೋರ್ಡ್ ಇದೆ ಅಲ್ಲ, ಡಿಸೈನ್ ಬೋರ್ಡ್ಗಳು, ಇದು ಅದು ಕೂಡ ಇದು ಇಲ್ಲೇ ಸಿಗ್ತದೆ. ಮತ್ತೊಂದು ಇಲ್ಲಿ ನೋಡಿ, ಇದೊಂದು ಸ್ಪೆಷಲಾಗಿ ನೋಡಬೇಕು. ಈ ಹೊರಗೆ ಕಲಾಕೃತಿ ಇದೆ ನೋಡಿ, ಒಂದು ಫ್ರೇಮ್ ಇದೆ. ನಿಮ್ಮ ಫೋಟೋವನ್ನು ಇವರೇ ತೆಗೆದು, ಯಾಕಂದರೆ ಇವರೊಟ್ಟಿಗೆ ಇರುವ ಸ್ಟುಡಿಯೋದಲ್ಲಿ ಇವರ ಫೋಟೋ, ನಿಮ್ಮ ಫ್ಯಾಮಿಲಿ ಫೋಟೋವನ್ನು ತೆಗೆದು ಅದಕ್ಕೆ ಫಿಕ್ಸ್ ಮಾಡಿ ನಿಮಗೆ ಬೇಕಾದ ರೀತಿಯಲ್ಲಿ ಸೆಟ್ ಮಾಡಿ ಕೊಡ್ತಾರೆ. ಇದು ಇನ್ನೊಂದು ನಮಗೆ ಪ್ಲಸ್. ಅವರ ಸ್ಟುಡಿಯೋದಲ್ಲಿ ನಾವು ಫೋಟೋ ತೆಗೆದರೆ ಆ ಫೋಟೋವನ್ನು ಇಲ್ಲಿಗೆ ತಂದು ಕೊಡಬೇಕು ಅಂತಿಲ್ಲ, ಅವರೇ ಫಿಕ್ಸ್ ಮಾಡಿ ಕೊಡ್ತಾರೆ. ಇನ್ನು ಮಳೆಗಾಲದ ಕೊಡೆಗಳಾಗಲಿ, ನೋಡಿ ಮಕ್ಕಳ ಟಾಯ್ಸ್ಗಳು, ಮಕ್ಕಳ ಟಾಯ್ಸ್ಗಳಂತೂ ಅದ್ಭುತವಾಗಿದೆ. ಬೇಕಾದಷ್ಟು ಟಾಯ್ಸ್ಗಳು ಇಲ್ಲಿ ಮಕ್ಕಳ ಟಾಯ್ಸ್ಗಳಿದೆ. ಬೇರೆ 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 ರೀತಿಯಲ್ಲಿ ಅತೀ ಅತೀ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ನೋಡಿ, ಚಿಕ್ಕ ಮಕ್ಕಳ ಕೊಡೆಗಳು, ಅದು ಕೂಡ ನಿಮಗೆ ತುಂಬ ಪ್ರಯೋಜನ. ನೋಡಿ, ಟಾಯ್ಸ್ಗಳನ್ನು, ಡಾಲ್ಗಳು ನೋಡಿ, ತುಂಬ ತುಂಬ ವೆರೈಟಿಯ ಡಾಲ್ಗಳು. ಇನ್ನೊಂದು ಸ್ಪೆಷಲ್ ಅಂತ ಹೇಳಿದರೆ ನೋಡಿ, ನಮಗೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಈ ಮಕ್ಕಳು, ಸಣ್ಣ ಮಕ್ಕಳನ್ನು ನಡಿಲಿಕ್ಕೆ ಬೇಕಾಗಿ ಆ ನಡೆಯುವ ಒಂದು ಏನು ಇದಿದೆಯಲ್ಲ, ಅದು ನೋಡಿ, ಅದು ಇದು ಸಿಗಬೇಕು ಅಂತಿದ್ರೆ ನಾವು ಸುಳ್ಯಕ್ಕೆ ಹೋಗಬೇಕಂತ ಇತ್ತು. ಇದು ಈಗ ನಮ್ಮ ಗುತ್ತಿಗಾರಲ್ಲಿ ಸಿಗ್ತಾ ಇದೆ. ಇದು ಕೂಡ ನಮ್ಮ ಈ ಪ್ರಕೃತಿ ಸ್ಟೇಷನರಿ ಸ್ಟುಡಿಯೋದಲ್ಲಿ ನಮಗೆ ಲಭ್ಯ ಆಗಿದೆ. ಹಾಗಾದ ಕಾರಣ ನೋಡಿ, ಎಲ್ಲವನ್ನೂ ಒಳಗೊಂಡು ನೋಡಿ ಎಷ್ಟು ಇದು ನಿಮಗೆ ಬೇರೆ ಬೇರೆ ಕಲರ್ಗಳಲ್ಲಿ ಕೂಡ ನಿಮಗೆ ಉಂಟು. ವೀಲ್ಗಳನ್ನು ಮಕ್ಕಳನ್ನು ಆಟ ಆಡಿಸೋದಾಗಲಿ ನೋಡಿ, ಟಾಯ್ಸ್ಗಳು, ಇನ್ನು ಬೇರೆ ಬೇರೆ ರೀತಿಯ toys ಗಳು, ಬುಕ್ಸ್ಗಳು, ಬ್ಯಾಗ್ಗಳು, ಸ್ಟೇಷನರಿ ಐಟಮ್ ಆದ ಕಾರಣ ನಿಮಗೆ ಒಂದೇ ಮಳಿಗೆಯಲ್ಲಿ ಎಲ್ಲ ಸಿಗುವಂಥ ಒಂದು ವ್ಯವಸ್ಥೆ. ನೋಡಿ ಬ್ಯಾಗುಗಳು, ಬ್ಯಾಗುಗಳ ಶಟ್ಲ್ ಬ್ಯಾಟ್ಗಳು ನೋಡಿ, ಬೇರೆ ಬೇರೆ ಕಂಪನಿಯ ಶಟ್ಲ್ ಬ್ಯಾಟ್ಗಳು. ಅದು ಈ ಪ್ರಕೃತಿ ನಮಗೆ ಸ್ಟೇಷನರಿ, ಪ್ರಕೃತಿ ಸ್ಟುಡಿಯೋ ಇದು ಸ್ಟೇಷನರಿ ಅಲ್ಲಿ ನಮಗೆ ಸಿಗ್ತದೆ. ಇನ್ನು ಬ್ಯಾಂಗಲ್ಸ್ಗಳು ನೋಡಿ ಎಷ್ಟು ಚಂದವಾಗಿ ಅದನ್ನು ಜೋಡಣೆ ಮಾಡಿದ್ದಾರೆ ನೋಡಿ. ಅದಕ್ಕಾಗಿ ಒಂದು ಬೇರೆ ಸ್ಟ್ಯಾಂಡ್ ಮಾಡಿ ಅದ್ಭುತವಾಗಿ ಅದನ್ನೊಂದು ಸೆಟ್ಟಿಂಗ್ ಮಾಡಿದ್ದಾರೆ. ನಮಗೆ ದೂರದಿಂದಲೇ ನೋಡಿ ಅದು ಇದು ಅಂತೇಳಿ ದೂರದಿಂದ ಅವರನ್ನು ತೋರಿಸಲಿಕ್ಕಿಲ್ಲ. ಒಮ್ಮೆಗೆ ಕೈ ಹಾಕಿ ನಮಗೆ ಇಂಥದೇ ಬ್ಯಾಂಗಲ್ಸ್ ಬೇಕು ಅಂತ ಹೇಳುವಂಥ ಒಂದು ರೀತಿಯಲ್ಲಿ ಅದನ್ನು ಜೋಡಣೆ ಮಾಡಿಟ್ಟಿದ್ದಾರೆ. ಇನ್ನು ಪರ್ಫ್ಯೂಮ್ಗಳು, ಬೇರೆ ಬೇರೆ ರೀತಿಯ ಬಾಡಿ ಪರ್ಫ್ಯೂಮ್ಗಳಾಗಲಿ, ನಮ್ಮ ಶರ್ಟ್ ಪರ್ಫ್ಯೂಮ್ಗಳು, ಬಾಡಿ ಸ್ಪ್ರೇಗಳು ಎಲ್ಲ ಅದು ನಿಮಗೆ ಒಳ್ಳೆ ಕಂಪೆನಿಯದ್ದು ಮಾಲ್ಗಳನ್ನೇ ಹಾಕಿದ್ದಾರೆ. ಇದು ನಮಗೆ ತುಂಬ ಬೇಕಾದಂಥ ರೀತಿಯಲ್ಲಿ ಇದೆ. ನೋಡಿ ಕೀ ಪಂಚ್ಗಳು, ಈಗ ನಮಗೆ ಕೀ ಪಂಚ್ಗಳು ನಮಗೆ ಬೇಕು. ನೋಡಿ ಬೇರೆ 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 ರೀತಿಯ ಕೀ ಪಂಚ್ಗಳು ಎಷ್ಟು ವೆರೈಟಿ ಉಂಟು ಅಂತ ಹೇಳಿದರೆ ಅದನ್ನು ವಿಡಿಯೋದಲ್ಲಿ ನಿಮಗೆ ತೋರಿಸಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿಯೇ ಹೋಗಿ ನೋಡಬೇಕು. ಇಲ್ಲಿರುವಂಥ ನೋಡಿ ಇದೇನು ಸಣ್ಣ ಗಿಫ್ಟ್ಗಳನ್ನು ಕೊಡುವಂಥದ್ದು, ಗಿಫ್ಟ್ ಐಟಮ್ಮು, ಮತ್ತಿನ್ನು ಪೌಡರ್ಗಳಾಗಲಿ ಅಥವಾ ಮೇಕಪ್ಪು ಕಿಟ್ಗಳಾಗಲಿ, ಶ್ಯಾಂಪುಗಳಾಗಲಿ, ಕಂಡೀಷನರ್ಗಳಾಗಲಿ, ಇನ್ನೇನು ಇನ್ನೇನು ನಮಗೆ ಅಲಂಕಾರಿಕ, ಮನುಷ್ಯನಿಗೆ ಅಲಂಕಾರಿಕ ವಸ್ತುಗಳು ಏನು ಬೇಕು, ಎಲ್ಲ ಕಂಪನಿಯ ಅಲಂಕಾರಿಕ ವಸ್ತುಗಳನ್ನು ಸಿಗಬೇಕು ಅಂತಿದ್ದರೆ ಹಿಂದೆ ಈಗಲೇ ನಾವು ಪ್ರಕೃತಿ ಸ್ಟುಡಿಯೋ, ಪ್ರಕೃತಿ ಸ್ಟೇಷನರಿ, ಬುಕ್ ಮಾರ್ಸ್, ಫ್ಯಾನ್ಸಿಗೆ ಭೇಟಿ ಕೊಡಬೇಕಾಗ್ತದೆ. ನೋಡಿ ಇನ್ನು ಈ ಕಡೆ ಬಂದರೆ ನೋಡಿ ಇದು ಎಲ್ಲವನ್ನು ನಮಗೆ ಹೊರಗಿನಿಂದ ಹೀಗೆ ನೋಡಿದ ಕೂಡಲೇ ಸಿಗ್ತದೆ. ಇನ್ನು ಪೆನ್ನುಗಳು, ಮಕ್ಕಳಿಗೆ ಬೇಕಾದರೆ ಪೆನ್ನುಗಳು ಅಂತ ಹೇಳಿದರೆ ಉಂಟಲ್ಲ, ಅದು ಪೆನ್ನಿನ ಸಾಮ್ರಾಜ್ಯ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ಅಲ್ಲಿ ಇಲ್ಲದ ಕಂಪನಿಯ ಪೆನ್ನುಗಳೇ ಇಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಉಂಟು. ನೋಡಿ ಪೆನ್ನುಗಳನ್ನು ನೋಡಿ, ಯಾವ ಕಂಪನಿಯ ಪೆನ್ನುಗಳು ಯಾವ ರೀತಿಯ ಸ್ಟೈಲಲ್ಲಿ ಉಂಟು ಅಂತ ನಮಗೆ ಹಿಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಆ ರೀತಿಯ ಪೆನ್ನುಗಳು. ಇನ್ನೊಂದು ಸ್ಪೆಷಲ್ ಅಂತ ಹೇಳಿದರೆ ನೋಡಿ, ಇದು ಇಲ್ಲಿ ಬುಕ್ಸ್ಗಳು, ಸ್ಟೇಷನರಿ ಐಟಮ್ ಇದೆ ಅಲ್ಲ, ಈ ಬುಕ್ಸ್ಗಳಾಗಲಿ ಪೆನ್ನುಗಳಾಗಲಿ ಅಥವಾ ಯಾವುದೇ ಸ್ಟೇಷನರಿ ಐಟಮ್ಗಳು ಅದರ ಪ್ರಿಂಟೆಡ್ ರೇಟ್ ಉಂಟು, ಅದರಿಂದ ಕಡಿಮೆಗೆ ಇವರು ಕೊಡ್ತಾರೆ. ನೀವು ಒಂದು ಪುಸ್ತಕವನ್ನು ತಗೊಳ್ಳಿ, ಒಂದು ಪುಸ್ತಕದಲ್ಲಿ ಪ್ರಿಂಟೆಡ್ ರೇಟಿಂದ 1 ರೂಪಾಯಿ ಕಡಿಮೆ ಮಾಡಿ, 1-2 ರೂಪಾಯಿ ಕಡಿಮೆ, ಕೆಲವು ಕಂಪನಿಯನ್ನು ನೋಡಿಕೊಳ್ಳು 1-2 ರೂಪಾಯಿ ಕಡಿಮೆ ಮಾಡಿಯೇ ತಗೊಳ್ಳುವಂಥದ್ದು ಇದು. ಹೋಲ್ಸೇಲಲ್ಲಿ ತಗೊಂಡ್ರು ಏನೂ ಅಲ್ಲದಿದ್ದರೂ ಕಡಿಮೆ, ಬಟ್ ನಿಮಗೆ ನೀವು ಹೀಗೆ ತಗೊಂಡ್ರು ಕೂಡ ಇದನ್ನು ಇದರಲ್ಲಿ ಕಡಿಮೆ ಮಾಡಿಕೊಡುವಂತಹ ಒಂದು ಅಂಗಡಿ ಇದ್ದರೆ ಅದು ಪ್ರಕೃತಿ ಸ್ಟೇಷನರಿ ಶಾಪ್ ಆಗಿರ್ತದೆ. ಇದು ಗುತ್ತಿಗಾರಲ್ಲಿ ಇರುವಂಥ ಈ ಶಾಪು ನೋಡಿ, ಅದ್ಭುತವಾಗಿ ನಮಗೆ ಇದನ್ನು ನೋಡಿ ನಮಗೆ ಹುಡುಕಿಕೊಂಡು ಹೋಗಬೇಕು ಅಂತಿಲ್ಲ. ಒಂದು ಅಂದರೆ ವಿಶಾಲವಾದ ಜಾಗೆಯೂ ಉಂಟು. ರಾಘವೇಂದ್ರ ಬೇಕರ್ ಕಾಂಪ್ಲೆಕ್ಸ್ನವರು ಒಂದು ವಿಶಾಲವಾದ ರೂಮನ್ನು ಇವರಿಗೆ ಕೊಟ್ಟಿದ್ದಾರೆ. ಆ ವಿಶಾಲವಾದ ರೂಮಲ್ಲಿ ಅಚ್ಚುಕಟ್ಟಾಗಿ ಒಂದೇ ದೃಷ್ಟಿಯಿಂದ ನಮಗೆ ಎಲ್ಲ ಐಟಮ್ಗಳನ್ನು ನೋಡುವ ಹಾಗೆ ಆ ರೀತಿಯ ಒಂದು ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಜೋಡಿಸಿ ಗ್ರಾಹಕರಿಗೆ ಬೇಕಾದ ರೀತಿಯಲ್ಲಿ ಗ್ರಾಹಕರಿಗಾಗಿ ಮಾಡಿದಂಥ ಶಾಪುಗಳಿದಾಗಿದೆ. ನೋಡಿ, ಪೆನ್ನುಗಳಲ್ಲಿ ನೋಡಿ ಎಂಥ ಯಾವ ಯಾವ ವೆರೈಟಿಗಳು ನಿಮಗೆ 4 ರೂಪಾಯಿ ಪೆನ್ನಿಂದ ಹಿಡಿದು 150, 250, 350 ಪಾಲ್ಕರ್ ಪೆನ್, ಟಾಪ್ ಪಾಲ್ಕರ್ ಪೆನ್ ಅಂತ ಅಲ್ಲಿಯವರೆಗೂ ಈ ಪೆನ್ನುಗಳು ಇಲ್ಲಿ ಆಗಿದೆ. ಇದು ನಮಗೆ ಒಂದು ಖುಷಿ. ಯಾಕೆ ಅಂತ ಹೇಳಿದರೆ ಗುತ್ತಿಗೆರಲ್ಲಿ ಇಷ್ಟರವರೆಗೆ ಇಂಥ ಶಾಪ್ ಇರಲಿಲ್ಲ, ಬಟ್ ಈಗ ಆಗಿದೆ. ಇನ್ನೊಂದು ಎಂತ ಅಂತ ಹೇಳಿದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ ನೋಡಿ ಹೋಗ್ತಾ ಇರಿ ಮುಂದೆ. ನೋಡಿ ಏನು ಸಿಗ್ತಾ ಇದೆ ಅಂತ ನೋಡಿ. ಇದು ಬಾಡಿ ಸ್ಪ್ರೇಗಳು ಉಂಟು ನೋಡಿ. ಇದನ್ನು ನೋಡಿ, ಇದು ಕೂಡ ಇಲ್ಲಿ ಲಭ್ಯ ಇದೆ. ನೋಡಿ ಫ್ರೆಂಡ್ಸ್, ಈ ಡ್ರೋನು ಇದರಲ್ಲಿ ಬೇರೆ ಬೇರೆ ನಿಮಿಷವನ್ನು ಮೇಂಟೈನ್ ಮಾಡೋದು ಅಂದರೆ 5 ನಿಮಿಷ, 10 ನಿಮಿಷ, ಕಾಲು ಗಂಟೆ ಡ್ರೋನ್ಗಳು ಕೂಡ ಇವರಲ್ಲಿ ಲಭ್ಯ. ಡ್ರೋನ್ಗಳು ಕೂಡ ಅತಿ ಕಡಿಮೆ ರೇಟಲ್ಲಿ ಡ್ರೋನ್ಗಳು ಕೂಡ ಲಭ್ಯ. ಇನ್ನು ಹೋಲ್ಸೇಲಲ್ಲಿ ಟೈಲರಿಂಗ್ಗೆ ಶಾಪಿಗೆ ಬೇಕಾದಂಥ ಐಟಮ್ಗಳು, ಈ ಬೀಡಿಂಗ್ಗಳು ಅಥವಾ ಇನ್ನು ಏನು ಸೈಡ್ ಬಾರ್ಡ್ರ್ ಇದೆಲ್ಲ ಟೈಲರಿಂಗಿನ ಎಲ್ಲ ಐಟಮ್ಗಳು ಇಲ್ಲಿ ಲಭ್ಯ. ಅದು ಕೂಡ ನಿಮಗೆ ಹೋಲ್ಸೇಲಲ್ಲಿ ಟೈಲರಿಂಗ್ ಐಟಮ್ಗಳನ್ನು ಕೊಡ್ತಾ ಇದ್ದಾರೆ. ತುಂಬ ಕಡಿಮೆ ಕಡಿಮೆ ಮಾಡಿಕೊಂಡು ಹೋಲ್ಸೇಲಲ್ಲಿ. ಇನ್ನು ಸುಳ್ಯ ಪುತ್ತೂರಿಗೆ ಹೋಗುವಂಥ ಅಗತ್ಯ ಇಲ್ಲ. ಗುತ್ತಿಗಾರಲ್ಲಿ ಹೋಲ್ಸೇಲಲ್ಲಿ ಟೈಲರಿಂಗ್ ಅದು ಎಷ್ಟು ವೆರೈಟಿ ಉಂಟು ಅಂತ ಹೇಳಿದರೆ ಅಂಗಡಿಯವರಿಗೆ ಗೊತ್ತಿರಲಿಕ್ಕಿಲ್ಲ, ಅಷ್ಟು ವೆರೈಟಿಯನ್ನು ತಂದು ಹಾಕಿದ್ದಾರೆ. ಯಾವ ಕಲರನ್ನು ಕೇಳಿದರೆ, ಯಾವ ರೀತಿಯ ಬಾರ್ಡರ್ ಕೇಳಿದರೆ ಅದು ಎಲ್ಲವೂ ಇವರಲ್ಲಿದೆ. ಅದಕ್ಕೆ ಎರಡು ಮಾತಾಡಲಿ. ಇಷ್ಟೆಲ್ಲವನ್ನು ಒಳಗೊಂಡಿರುವಂತಹ ಇದು ಇವರ ಒಂಥರ ಪ್ರಕೃತಿ ಡಿಜಿಟಲ್ ಸ್ಟುಡಿಯೋ ವಿಡಿಯೋ ಇವರ ಸಹ ಸಂಸ್ಥೆ ಇದುವೇ ಪ್ರಕೃತಿ ಸ್ಟೇಷನರಿ ಬುಕ್ ಮಾರ್ಕ್ಸ್ ಫ್ಯಾನ್ಸಿ ಶಾಪ್ ಆಗಿದೆ. ನೋಡಿ, ಹೊರಗಿನಿಂದ ನಾವು ಈ ಅಂಗಡಿಯನ್ನು ಹೊರಗಿಂದ ನೋಡಲಿಕ್ಕೆ ನೋಡಿ ಎಷ್ಟು ಅದ್ಭುತವಾಗಿ ಅಚ್ಚುಕಟ್ಟಾಗಿ ಅದನ್ನು ಸೆಟ್ಟಿಂಗ್ ಮಾಡಿದ್ದಾರೆ ನೋಡಿ. ಇದು ನಮಗೆ ಹೊರಗಿನಿಂದ ನೋಡಲಿಕ್ಕೆ, ನಾವೇನು ಅಂಗಡಿ ಒಳಗೆ ಹೋಗಿ ನೋಡಬೇಕು ಅಂತಿಲ್ಲ, ಹೊರಗೆ ಫುಲ್ ಗ್ಲಾಸ್ ಹಾಕಿದ್ದಾರೆ. ಆ ಗ್ಲಾಸಲ್ಲಿ ಅದನ್ನು ಅಷ್ಟು ನೋಡಿ ಎಷ್ಟು ಚಂದ ಸೆಟ್ ಮಾಡಿದ್ದಾರೆ ನೋಡಿ. ಹೊರಗಿನಿಂದಲೇ ನೋಡಿ ನಮಗೆ ಯಾವುದು ಬೇಕು ಐಟಮು ಅದನ್ನು ಇಲ್ಲಿಂದಲೇ ನಾವು ಪಾಯಿಂಟ್ ಮಾಡಿ ಹೋಗಿ ತಗೊಳ್ಳುವಂಥ ವ್ಯವಸ್ಥೆ. ಈ ನೀರಿನ ಬಾಟ್ಲಿಗಳು, ಸ್ಟೀಲ್ ನೀರಿನ ಬಾಟ್ಲಿಗಳಾಗಿರ್ಬೋದು, ಅಥವಾ ಇನ್ನು ಬೇರೆ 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 ಗಣಪತಿಯ ಒಂದು ಫೋಟೋಗಳಾಗಿರ್ಬೋದು, ಏನಿದ್ರು ಇದನ್ನು ಇದಾಗೆ. ಹಾಗಾದ ಕಾರಣ ಎಲ್ಲ ಈ ಫ್ಯಾನ್ಸಿಯನ್ನು ನೋಡಿದ ನಂತರ ನಿಮಗೆ ಇಷ್ಟ ಆದರೆ ಆದಷ್ಟು ಬೇಗ ಬೇಡಿ ಕೊಟ್ಟು ಇಲ್ಲಿಯ ಗ್ರಾಹಕರಿಗಾಗಿ ಬನ್ನಿ. ಈ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್.